ಗೈಸ್, ಈ ವ್ಲಾಗ್ ಪೂರ್ತಿ ನಾವು ಹೇಗೆ ಮಧುಗಿರಿ ಏಕಶಿಲಾ ಬೆಟ್ಟ ಹತ್ತಿದ್ವಿ ಅನ್ನೋದಾಗಿರುತ್ತೆ. ಇನ್ ಕೇಸ್ ನೀವೇನಾದ್ರೂ ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲ ಅಂದ್ರೆ ಈಗಲೇ ಹೋಗಿ ನೋಡಿ.
ಒಳ್ಳೆಯವರಿಗೆ ನಾವು ಬಹಳ ಒಳ್ಳೆಯವರು, ಕೆಟ್ಟವರಿಗೆ ಈ ಕೆಟ್ಟವರು.
So guys, let start our trekking again. ನಿಮ್ಮ ಹತ್ರ ಏನಾದರೂ ಫಿಟ್ನೆಸ್ ಇಲ್ಲ ಅಂದ್ರೆ ಇಲ್ಲಿ ಸಖತ್ ಕಷ್ಟ ಆಗುತ್ತೆ ಹತ್ತೋದು. ಸ್ವಲ್ಪ ಫಿಟ್ನೆಸ್ ಫಿಟ್ ಆಗಿರ್ತಾರಲ್ಲ ಅಂಥವ್ರು, ಇಲ್ಲಾಂದ್ರೆ ನೀವು ಯೂತ್ ಆಗಿದ್ರೆ ನೀವು ಸಣ್ಣ ಇದ್ರೂ ಕೂಡ ಹತ್ಬೋದು.
ನಮ್ಮಂಗೆ ಬನ್ನಿ.
ದಪ್ಪ ಇರೋರ್ ಕೈಲಿ ಆಗಲ್ಲ, ಹೇಳಿದೀನಿ ನೋಡಿ. ಸಿಟಿ ಕಾಣಿಸ್ತೈತೆ, ಮಧುಗಿರಿ ಫುಲ್ಲು ಕಾಣಿಸ್ತೈತೆ ಇಲ್ಲಿಂದಾನೆ. ಎಷ್ಟೋ ಇನ್ನೂ ಅರ್ಧನೂ ಹತ್ತಿಲ್ಲ, ಆಲೇ ಸ್ವೆಟ್ ಹಾಕಕ್ ಸ್ಟಾರ್ಟ್ ಆಗೈತೆ. ನಾನು ಬೇರೆ ಒಳಗಡೆ ಟೀ ಶರ್ಟ್ ಹಾಕಿದ್ದೀನಾ, ಇನ್ನೂ ಸ್ವೆಟ್ ಜಾಸ್ತಿ ಆಗ್ತೈತೆ. ಬ್ರೀತಿಂಗ್ ಪ್ರಾಬ್ಲಮ್ ಇದ್ರೆ ನೋಡ್ಕೊಂಡು ಬನ್ನಿ ಗೈಸ್. ಬ್ರೀತಿಂಗ್ ಪ್ರಾಬ್ಲಮ್ ಇರೋ ಹತ್ತಕ್ಕೆ ಹೋಗ್ಬಿಡಿ, ಮಧ್ಯದಲ್ಲಿ ಸುಸ್ತಾಗ್ಬಿಟ್ರೆ ಕಷ್ಟ ಆಗುತ್ತೆ. ಯಾರಾದರೂ ಒಬ್ರು ಫ್ರೆಂಡ್ ಅಂತ ಇರಬೇಕು, ಇಲ್ಲ ಅಂದರೆ ಸುಸ್ತಾಗಿ ಬಿದ್ರು ಇಲ್ಲಿ ಯಾರು ಕೇಳೋರು ಇರೋದಿಲ್ಲ. ನಿಮ್ಮ ಜೊತೆ ಯಾರು ಒಬ್ರನ್ನ ಕರ್ಕೊಂಬನ್ನಿ, ಒಬ್ಬೊಬ್ಬರೇ ಬರಕ್ಕೆ ಹೋಗ್ಬಿಡಿ. ಸುಮ್ಮನೆ ಯಾಕೆ ರಿಸ್ಕು? ಬದುಕಿದ್ರೆ ಈ ಥರ ನೂರು ಬೆಟ್ಟ ಹತ್ಬೋದು ಅಲ್ವೇನಾ ಮಚ್ಚ? ಓ ಅಣ್ಣ ಫುಲ್ಲು ಸಣ್ಣಗೋನೆ ಅಂತ ಹತ್ತತ್ತು ಹೋಗ್ತಾವನೆ, ನಮಗೆ ಗೊತ್ತು.
ತೋರ್ಸಿದ್ ಕಡೆ.
ಓಯ್, ಬಿಸಿಲು ಸಖತ್ತಾಗಿ ಹೊಡಿತೈತಿ ಇವತ್ತು. ನಾನು ಕಪ್ಗಾಗೋದು ಗ್ಯಾರಂಟಿ. ಟ್ಯಾನ್ ಆಗುತ್ತೆ ಗೈಸ್,
ಇವನೊಬ್ನೇ ಫ್ರೆಂಡ್ಸ್ ಕಪ್ಪಾಗೋದು.
ಟ್ಯಾನ್ ಟ್ಯಾನ್ ಪಕ್ಕಾ ಟ್ಯಾನ್ ಆಗುತ್ತೆ. ಬಿಸಿಲು ಜಾಸ್ತಿ ಐತಿ ಇವತ್ತು. ಅಷ್ಟು ದೂರ ಹತ್ಬೇಕು ಮೇಲ್ಗಡೆ ಅಪ್ಪ. ಹಾ bro, first time first time
ನಿಮ್ದು ಬ್ರೋ ಬರ್ತಾ ಇರ್ತೀರಾ? ಹಾ.
ಕಷ್ಟ ಇದೆ ಅಂತೆ ತುಂಬ. ಅಣ್ಣ ಹೇಳ್ತಾವ್ರೆ ತುಂಬ ಕಷ್ಟ ಇದೆ, ಫಸ್ಟ್ ಟೈಮ್ ಅಲ್ವಾ ನಮ್ಮದು, ಅಂದ್ರೂ ಬಿಡೋದಿಲ್ಲ, ಹತ್ತುತ್ತೀವಿ, ಹತ್ತೇ ಹತ್ತುತ್ತೀವಿ. ಮೂರು ಅವರ್ ಜರ್ನಿ ಅಂತ ಹೇಳಿದ್ರು ಕೆಳಗಡೆ. ಅಟ್ಲೀಸ್ಟ್ ಮೂರುವರೆ ಅವರಲ್ಲಿ ಹತ್ಬೇಕಲ್ವನ? ಹತ್ತೂವರೆ, ಮಾರ್ನಿಂಗ್ ಹತ್ತುವರೆಗೆಲ್ಲ ಇಲ್ಲಿದ್ವಿ.
ನನ್ನ ಜೊತೆಗೆ ನನ್ನ ಕ್ಲೋಸ್ ಫ್ರೆಂಡ್ ರಾಕೇಶ್ ಕೂಡ ಬಂದಿದ್ದ. ಅವನು ಇದ್ದಿದ್ದಕ್ಕೆ ನನಗೆ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸ್ವಲ್ಪ ಸಹಾಯ ಆಯಿತು.
ಸ್ವಲ್ಪ ಸಿಟ್ಟಿಂಗ್ ಹಾಕಿದ್ವು. ಬೆಳಗ್ಗೆ ಹತ್ತು ಗಂಟೆಗೆ ನಾನು ಒಂದ್ ಸ್ವಲ್ಪ ತಿಂಡಿ ತಿಂದಿದ್ದೆ, ಸ್ವಲ್ಪ ಎನರ್ಜಿ ಇತ್ತು. ಇವಾಗ ಈ ಸಿಟ್ಟಿಂಗ್ ಹಾಕಿರೋದಕ್ಕೆ ಒಳ್ಳೆ ಸ್ವರ್ಗ ಸ್ವರ್ಗ ಬಂದಂಗೆ ಆಗ್ತೈತೆ. ತಣ್ಣ ಗಾಳಿ ಬೀಸ್ತೈತೆ ಅಷ್ಟೇ. ಇನ್ನೇನು ಮುಂದೆ ಟ್ರೆಕ್ಕಿಂಗ್ ನ ಸ್ಟಾರ್ಟ್ ಮಾಡ್ತೀವಿ. ಓಕೆ ಗಾಯ್ಸ್, ವಾತಾವರಣ ಚೆನ್ನಾಗಿದೆ, ಬಿಸಿಲು ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ಗಾಳಿ ಬರ್ತಾ ಇರೋದಕ್ಕೆ ಸಖತ್ತಾಗಿ ಮ್ಯಾಚ್ ಆಗ್ತಾ ಇದೆ. ನೀವೇನಾದ್ರೂ ಇಲ್ಲಿ ಸ್ನಾಕ್ಸ್ ತಂದು ತಿನ್ನೋಂಗಿದ್ರೆ ತಗೊಂಬಂದ್ ತಿನ್ನಿ, ಆದ್ರೆ ಕವರ್ನ ಬ್ಯಾಗಿಗೆ ಹಾಕೊಂಡು ಹೋಗಿ. ಇಲ್ಲಿ ನಾವು ನನ್ನ ಫ್ರೆಂಡು ಒಂದ್ ಎರಡ್ ಸೌತೆಕಾಯಿ ತಗೊಂಬಂದಿದ್ದು, ಇವಾಗ ಸೌತೆಕಾಯಿನ ತಿಂತಾ ಇದ್ದೀವಿ. ಹೊಟ್ಟೆ ಹಸಿಯುತ್ತೆ, ಸ್ವಲ್ಪ ಸುಸ್ತಾದಾಗ ನೀವೇನಾದ್ರು ತಿಂಡಿ ತಿಂದಿಲ್ಲ ಅಂದ್ರೆ ಹತ್ತಕ್ ಹೋಗ್ಬೇಡಿ, ತಿಂಡಿ ತಿನ್ಕೊಂಡ್ ಬನ್ನಿ. ಸೊ ನಿಮಗೆ ಎನರ್ಜಿ, ಬೆಟ್ಟ ಹತ್ತೋ ತನಕ ಎನರ್ಜಿ ಇರುತ್ತೆ. ಸೊ ಇಲ್ಲಿಂದ ನಾವು ವ್ಲಾಗ್ ನ ಕಂಟಿನ್ಯೂ ಮಾಡ್ತೀವಿ, ಟ್ರೆಕ್ಕಿಂಗ್ ನ ಕಂಟಿನ್ಯೂ ಮಾಡ್ತೀವಿ ಆಫ್ಟರ್ ಈಟಿಂಗ್ ಸೌತೆಕಾಯಿ.
ಸೊ ಗೈಸ್, ಒಂದು ರೇಂಜಿಗೆ ರೀಚ್ ಆಗಿದ್ದೀವಿ. ಅಲ್ಲಿ ಟಾಪಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಟಾಪು. ಬಟ್ ಇಲ್ಲಿಗೆ ಬರಬೇಕಾದ್ರೆ ಸ್ವಲ್ಪ ಬಂಡೆಗಳೆಲ್ಲ ಇದೆ, ಅದನ್ನು ದಾಟ್ಕೊಂಡ್ ಬರ್ಬೇಕಾಗುತ್ತೆ. ಮೆಟ್ಲು ಮಾಡಿಲ್ಲ, ಅದು ನಿಮ್ಮ ಓನ್ ರಿಸ್ಕಲ್ಲಿ ಆಗಿದ್ರೆ ಬನ್ನಿ, ಇಲ್ಲಾಂದರೆ ಅಲ್ಲೇ ಸ್ಟಾಪ್ ಮಾಡಿ ಕೆಳಗೆ ಇಳ್ದು ಹೋಗ್ಬೋದು. ಬಟ್ ನಾವು ಸ್ವಲ್ಪ ರಿಸ್ಕ್ ತೊಗೊಂಡು ಮೇಲ್ಗಡೆ ಬಂದಿದ್ದೀವಿ. ನಮಗೆ ಇಲ್ಲಿ ಒಬ್ಬರು ಫ್ರೆಂಡ್ ಕೂಡ ಸಿಕ್ಕಿದ್ದಾರೆ, ಅವರು ಕೋಲಾರದಿಂದ ಬಂದಿದ್ದಾರಂತೆ. ಸೊ ಇನ್ನು ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಮೂರು ಜನ ಆಗಿದ್ದೀವಿ. ಸೊ ಹತ್ತೋದನ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಇಲ್ಲಿ ನೆಟ್ವರ್ಕು ಕೂಡ ಸಿಗ್ತಾ ಐತಲ್ವೇನಾ? ಆ ನೆಟ್ವರ್ಕ್ ಎಲ್ಲ ಸಿಗ್ತಾ ಇದೆ. ನೀವು ಯಾವ್ದಾದ್ರು ಒಳ್ಳೆ ಸಾಂಗ್ ಹಾಕೊಂಡು ಹತ್ಬಿಡ್ಬೋದು ನೋಡಿ. ಸೊ ಗೈಸ್, ಇವಾಗ ನಾವು ಇಲ್ಲಿ ಟಾಪಲ್ಲಿ ಬಂದಿದ್ದೀವಿ. ಸೊ ಟಾಪಲ್ಲಿ ನಿಮಗೆ ಒಂದು ವ್ಯೂ ಪಾಯಿಂಟ್ ಕಾಣ್ತಾ ಇದೆ. ಇಲ್ಲಿ ನೋಡ್ರಿ, ಹತ್ಬೇಕಾದ್ರೆ ಸ್ವಲ್ಪ ಹುಷಾರಾಗತ್ತಿ, ಸ್ಕಿಡ್ ಆದ್ರೆ ಡೈರೆಕ್ಟು ಪಾತಾಳಕ್ಕೆ ಹೊಂಟೋಗ್ತೀರಾ ಅಂತ ಹೇಳ್ಬೋದು. ಸೊ ನಿಮ್ ರಿಸ್ಕಲ್ಲಿ ಹತ್ತಿ, ನಿಮ್ಮ ಓನ್ ರಿಸ್ಕು. ನಿಮಗೆ ಯಾವ್ದಾದ್ರು ಟ್ರಕ್ಕಿಂಗ್ ಸ್ಕಿಲ್ಸ್ ಇದ್ರೆ ಅದನ್ನ ನೋಡ್ಕೊಂಡು ಹತ್ತಿ, ಇಲ್ಲಾಂದ್ರೆ ಹತ್ತಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಇಲ್ಲಿ ಟಾಪಲ್ಲಿ ಬಂದ ಇದ್ರೆ ಯಾರು ಇರೋದಿಲ್ಲ ನಿಮಗೆ ಟಾಪಲ್ಲಿ. ಇವಾಗ ನಮಗೆ ಅದೃಷ್ಟಕ್ಕೆ ನಮ್ಮ ಜೊತೆಗೆ ಇಬ್ರಿದ್ದಾರೆ. ಸೊ ನೀವು ಒಬ್ಬೊಬ್ಬರೇ ಹತ್ತಕ್ಕೆ ಹೋಗ್ಬೇಡಿ, ಯಾರಾದ್ರೂ ಹೆಲ್ಪ್ ತಗೊಂಡು ಹತ್ತಿ ಅಂತ ಹೇಳ್ತೀನಿ. ಸೊ ಗಾಯ್ಸ್, ಟಾಪಿಗೆ ಬಂದಿದ್ದೀವಿ. ಅಟ್ಲೀಸ್ಟ್ ಇದೆ ಅಲ್ಲ ಟಾಪು, ಇನ್ನೂ ಮೇಲೆ ಐತಾ? ಇನ್ನೂ ಮೇಲೆ ಐತಂತೆ ಟಾಪು. ಸೊ ನಾವು ಫಸ್ಟ್ ಟೈಮ್ ಬಂದಿರೋದ್ರಿಂದ ನಮಗೆ ಅಷ್ಟೊಂದು ಕ್ಲೀನಾಗಿ ಗೊತ್ತಿಲ್ಲ. ಸೊ ನೋಡಿ, ಇಲ್ಲಿ ನೀವು ಫೋಟೋ ಶೂಟ್ ಏನಾದ್ರು ಮಾಡೋಂಗಿದ್ರೆ ವ್ಯೂ ಪಾಯಿಂಟ್ ಐತೆ, ಇಲ್ಲಿ ಮಾಡ್ಕೊಂಡು ಹೋಗ್ಬೋದು ನೀವು. ಸೊ ಗೈಸ್, ಇವಾಗ ಟಾಪಿಗೆ ಬಂದಿದ್ದೀವಿ. ಸೊ ಇಲ್ಲೊಂಥರ ಗುಹೆ ಥರ ಕಾಣಿಸ್ತಾ ಇದೆ ನೋಡಿ. ಈ ಥರ ಗುಹೆ ಒಳಗೆ ಹೋದ್ರೆ ಇನ್ನೂ ಏನೋ ಸುರಂಗ ಮಾರ್ಗ ಥರ ಎಲ್ಲ ಇದೆ. ಸೊ ನಾವು ಒಳಗೋಗಿ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ, ಒಳಗೆ ಏನಿದೆ ಅಂತ ನೋಡೋಣ.
ಗಾಯ್ಸ್, ಇದು ಆ್ಯಕ್ಚುಲಿ ಆಗಿನ ಕಾಲದಲ್ಲಿ ದೇವಸ್ಥಾನ ಆಗಿತ್ತು. ಇಲ್ಲಿ ದೇವರಿಟ್ಟು ಅದಕ್ಕೆ ಪೂಜೆ ಕೂಡ ಮಾಡ್ತಿದ್ರಂತೆ. ಬಟ್ ಕಾಲದಿಂದ ಕಾಲಕ್ಕೆ ಬೇರೆ ರಾಜರ ದಾಳಿಯಾಗಿ ಇಲ್ಲಿನ ದೇವರನ್ನ ಕೆಳಗಡೆ ಇಟ್ಟಿದ್ದಾರಂತೆ. ಹಾಗೆ ಇದು ಇವಾಗ ಪಾಳು ಬಿದ್ದಿದೆ. ಒಳಗಡೆ ನೋಡೋದಕ್ಕೆ ಅಂತ ವಿಶೇಷವಾದದ್ದು ಏನೂ ಇಲ್ಲ. ಇದನ್ನೆಲ್ಲ ಪೂರ್ತಿ ಕಲ್ಲಿನಿಂದಲೇ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಇಷ್ಟು ವರ್ಷಗಳಾದರೂ ಕೂಡ ಕಂಬಗಳು ಬೀಳದೆ ಹಾಗೆ ನಿಂತಿವೆ. ಈ ತರ ಪಾಳು ಬಿದ್ದಿರೋ ದೇವಸ್ಥಾನಗಳು ಒಂದಲ್ಲ ಎರಡಲ್ಲ, ಸುಮಾರು ದೇವಾಲಯಗಳು ಇವೆ. ನಮಗೆ ಅಲ್ಲಿ ಒಂದೆರಡು ಶಿಲೆಗಳನ್ನ ಕಲ್ಲಿನ ಕಂಬದ ಮೇಲೆ ಕೆತ್ತಿರೋದನ್ನ ನೋಡಿದ್ವಿ. ಆಗಿನ ಕಾಲದಲ್ಲಿ ಕೆತ್ತಿದ ಶಿಲೆಗಳೆಲ್ಲ ನಾಶ ಆಗಿದ್ವು. ಆದ್ರೆ ಒಂದೆರಡು ಮಾತ್ರ ನಮ್ಗೆ ನೋಡೋದಕ್ಕೆ ಕಾಣಿಸ್ತು. ಗುಡಿ ಒಳಗಡೆ ಒಂದೆರಡು ಬಾವಲಿಗಳನ್ನ ಬಿಟ್ಟು ನಮ್ಗಿನ್ನೇನು ನೋಡೋದಕ್ಕೆ ಕಾಣಿಸ್ತಿಲ್ಲ. ಗುಡಿಯಿಂದ ಈಚೆ ಬಂದ್ರೆ ಈ ತರ ವ್ಯೂ ಇರುತ್ತೆ.
ಸೊ ಗೈಸ್ ನೋಡಿ, ಟಾಪ್ ಅಲ್ಲಿ ಇದೀವಿ. Full top, Madhugiri hills full top. Within two hours we have reached our goal guys. So ಎರಡು ಅವರಲ್ಲಿ ಕಂಪ್ಲೀಟ್ ಮಾಡಿದೀವಿ ಜರ್ನಿನ. ಫುಲ್ಲು ಟಾಪ್ ಅಲ್ಲಿ ಬಂದಿದ್ದೀವಿ. ಸೊ ಸ್ವಲ್ಪ ಸುಸ್ತಾಗೋದು ನಾರ್ಮಲ್ ಎಲ್ಲರಿಗೂ. ತಲೆ ತಲೆ ಸುತ್ತುತ್ತಾ ಇಲ್ಲ, ಬಟ್ ಆಗ್ತಾ ಇದೆ, ಫೀಲ್ ಆಗ್ತಾ ಇದೆ, ಸುಸ್ತಾಗಿರೋ ಫೀಲ್ ಆಗ್ತಾ ಇದೆ. ಏ ಇನ್ನ ಮೇಲೆ ಆಯ್ತಾ? ಅಯ್ಯ್ ನೋಡಿ ಗಾಯ್ಸ್, ಅಲ್ಲೊಂದು ಅಲ್ಲೊಂದು ಬೆಟ್ಟ ಕಾಣಿಸ್ತೈತೆ. ನೀವು ನೀವು ನೋಡ್ಬೋದು. ಸುತ್ತಮುತ್ತ ಇನ್ನು ಸುಮಾರು ಬೆಟ್ಟಗಳೈತೆ. ನೀವೇನಾದ್ರು ಬೆಳಗ್ಗೆನೆ ಬಂದ್ರೆ ಇಲ್ಲಿ ಸಿದ್ರು ಬೆಟ್ಟ ಅಂತ ಕೂಡ ಐತೆ ಹತ್ರದಲ್ಲೇ, ನೀವು ಅದನ್ನು ಕೂಡ ಕ್ಲೈಂಬ್ ಮಾಡ್ಬೋದು. ಅದು ಒಂದು ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಹತ್ತುತ್ತಾ ಇದ್ರೆ ಹತ್ತುತ್ತಾನೆ ಇರ್ತೀವಿ ಗೈಸ್, ಅಷ್ಟು ಹಂಗೈತೆ ಈ ಬೆಟ್ಟ. ಕೊನೆಗೂನು
ಫೈನಲಿ ರೀಚಡ್ ರೀಚಡ್ ಅಂತ ಹೇಳಿ ಇನ್ನೂ ಹತ್ತುತ್ತಾನೆ ಇದ್ದೀವಿ ನಾವು. ಕೆಳಗಿಳಿಯೋಷ್ಟೊತ್ತಿಗೆ ಒಂದು ಮೂರು ಗಂಟೆ ಆಗುತ್ತೇನೋ. ಅಲ್ಲಿ ಬಂದಿದ್ದೀವಿ. ಇದು ಇದ್ರ ಸ್ಪೆಷಲ್ ಏನಂದ್ರೆ ಇದೆಲ್ಲ ಮಾಡಿರೋದು ಒಂದೇ ಕಲ್ಲಿಂದ ಮಾಡಿರೋದು. ಏಕಶಿಲಾ ಬೆಟ್ಟ ಏಷ್ಯಾದಲ್ಲೇ ನಂಬರ್ ಟೂ ಹೋಗಿದ್ದೆ. ಇದು ಎಲ್ಲ ಫುಲ್ಲು ಬೆಟ್ಟ ಮಾಡಿರೋದೇ ಒಂದೇ ಕಲ್ಲಿಂದ. ಒಂದೇ ಕಲ್ಲೊಳಗೇನೆ ಡಿಸೈನ್ ಮಾಡಿ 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 ಮೆಟ್ಲುಗಳೆಲ್ಲ ಮಾಡಿ ಚೆನ್ನಾಗಿ ಕೆತ್ತವ್ರೆ. ಕೆತ್ತಿರೋರು ಟ್ರಕ್ಕರ್ಸ್ಗೆ, ಟ್ರೆಕ್ಕಿಂಗ್ ಮಾಡೋರಿಗೆ ಯೂಸ್ ಆಗಲಿ ಅಂತ ಚೆನ್ನಾಗಿ ಮಾಡಿದ್ದಾರೆ. ಒಟ್ಟು ಫುಲ್ಲು ಚೆನ್ನಾಗೈತೆ ಬೆಟ್ಟ ಅಲ್ವಾ? ಇನ್ನೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ರಾಕೇಶ್ ಹತ್ತಿರೋದಕ್ಕೆ? Experience, what you have experienced during trekking?
ಅಷ್ಟೇ.
ಅಷ್ಟೇ, ಜಸ್ಟ್ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅಷ್ಟೇ ಅಲ್ವೇನಾ? ಒಂದೊಳ್ಳೆ ಹಾಂ
ಗೈಸ್, ಇದು ಒಳ್ಳೆ experience. Once in a life you should try this.
ಹಾಂ ಓಕೆ ಗೈಸ್, ನೋಡಿ ಜೀವನದಲ್ಲಿ ಒಂದೇ ಒಂದು ಸತಿನಾದ್ರೂ ಫ್ರೆಂಡ್ಸ್ ಜೊತೆಗೆ ಹತ್ಬೇಕಾಗಿರೋ ಬೆಟ್ಟ ನಮ್ಮ ಮಧುಗಿರಿ ಬೆಟ್ಟ.
ಕೃಪೆ ಮಾಡಿ ಒಬ್ರು ಬರಬೇಡಿ, ಒಬ್ಬರೇ ಬರಬೇಡಿ. ಅದು ಚೇಂಜ್ ಮಾಡು ಆಮೇಲೆ.
ಕರೆಕ್ಟಾಗಿ ಹೇಳಕ್ಕೂ ಬರಲ್ಲ.
ಒಬ್ರೇ
ಒಬ್ರು ಬರಬೇಡಿ ಅಂತ ಒಬ್ರು ಬರಬೇಡಿ ಅಂತ ಹೇಳ್ತಾರೆ. ಒಬ್ರೇ ಬರಬೇಡಿ ಗೈಸ್, ಒಬ್ರೇ ಬರಬೇಡಿ, ಯಾರ ಜೊತೆನಾದ್ರೂ ಕಂಪನಿ ಜೊತೆಗೆ ಕರ್ಕೊಂಬನ್ನಿ ಅಂತ ಹೇಳಕ್ ಬಂದ.
ಚೇಂಜ್ ಮಾಡಲೇ ನನ್ನ ಮಗನೇ ಎಡಿಟ್.
ಸ್ವಲ್ಪ ಕನ್ನಡದಲ್ಲಿ ವೀಕು, ಕ್ಷಮಿಸ್ಬಿಡಿ ಹುಡುಗನ. ಮಾರ್ವಾಡಿ ಹುಡುಗ, ಮಾರ್ವಾಡಿ ಸೆಟು. ಗೈಸ್ ಇಲ್ಲಿ ನೋಡಿ ನೀವು ಟೆಂಪಲ್ ಹತ್ರ ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಆಂಜನೇಯ ಸ್ವಾಮಿಗೆ ನೋಡ್ಬೋದು ನೀವು. ಈ ಕಂಬದ ಮೇಲೆಲ್ಲ ಆಂಜನೇಯ ಸ್ವಾಮಿನೆಲ್ಲ ಕೆತ್ತಿಕ್ಕಿದ್ದಾರೆ. ಸೊ ಈ ಕೋಟೆಲೆಲ್ಲ ಕಟ್ಸಿರೋದು ಒಬ್ಬ ಹಿಂದೂ ರಾಜನೇ ಅಂತ ನಾವು ಹೇಳ್ಬೋದು. ಯಾಕೆಂದ್ರೆ ನೋಡಿ ಈ ಕಂಬದ ಸ್ಟ್ರಕ್ಚರ್ ಎಲ್ಲ ನೋಡ್ತಾ ಇದ್ರೆ ಒಳ್ಳೆ ನಮ್ಮ ಹಿಸ್ಟೋರಿಯಲ್ಲಿ ತೋರಿಸುತ್ತಲ್ಲ ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ಎಲ್ಲ ಇಲ್ಲಿದೆ.
ಈ ತರ ಆಂಜನೇಯ ಸ್ವಾಮಿ ಕೆತ್ತನೆಗಳನ್ನ ಒಂದೇ ಒಂದು ಕಂಬದಲ್ಲ, ಇನ್ನೂ ಸುಮಾರು ಕಂಬದಲ್ಲಿ ನಾವು ನೋಡಬಹುದು.
ಗೈಸ್ ಇಳಿಬೇಕಾದ್ರೆ ನಿಮ್ಗೆ ಅಷ್ಟೊಂದೇನು ಕಷ್ಟ ಆಗೋದಿಲ್ಲ, ಬಟ್ ಹತ್ಬೇಕಾದ್ರೆ ಸಖತ್ ಕಷ್ಟ ಆಗುತ್ತೆ. ಅದು ನೀವೇನಾದ್ರೂ ಕೆಳಗೆ ಹಿಂತಿರುಗಿ ನೋಡ್ಬಿಟ್ರು ಅಂತೂ ನೀವು ಅಲ್ಲೇ ಬಿದೋಗೋ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರನಾದ್ರೂ ನಿಮ್ಮ ಜೊತೆಗೆ ಯಾರಾದರೂ ಒಬ್ರು ಸಪೋರ್ಟಿಗೆ ಅಂತ ಕರ್ಕೊಂಬನ್ನಿ, ಒಬ್ಬೊಬ್ಬರೇ ಬರಕ್ ಹೋಗ್ಬಿಡಿ. ಸೊ ಗೈಸ್ ಇಲ್ಲಿಗೆ ನಮ್ಮ ಜರ್ನಿ ಕಂಪ್ಲೀಟ್ ಆಗಿದೆ. ಸೊ ಇವಾಗ ನಾವು ಕೆಳಗೆ ಇಳಿತಾ ಇದ್ದೀವಿ. ಸೊ ಇಲ್ಲಿಗೆ ನಾವು ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀವಿ. ನಿಮ್ಗೇನಾದ್ರೂ ಇನ್ನೂ ವಿಡಿಯೋ ಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೆಕ್ಸ್ಟ್ ಯಾವ ಬೆಟ್ಟಕ್ಕೆ ಹೋಗೋಣ ಅಂತ. ತುಮಕೂರಲ್ಲೇ ಇದ್ರೆ ನಾನು ಪಕ್ಕಾ ವಿಡಿಯೋ ಮಾಡೇ ಮಾಡ್ತೀನಿ, ಆದರೆ ಔಟ್ಸೈಡ್ ತುಮಕೂರು ಇದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಫ್ರೆಂಡ್ಸ್ ಜೊತೆಗೆ ಹೋದಾಗ ವಿಡಿಯೋ ಮಾಡ್ಬೋದು.